ಶಿಡ್ಲಘಟ್ಟದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಸಂಕ್ರಾಂತಿ ಕವಿಗೋಷ್ಠಿ. ರೈತರು ತಮ್ಮ ಜಮೀನುಗಳಲ್ಲಿ ಬೆಳೆದಿರುವ ದವಸ ಧಾನ್ಯವನ್ನು ಕಣದಲ್ಲಿ ಒಕ್ಕಲು ಮಾಡಿ ಬೇರ್ಪಡಿಸಿ ಮನೆಗೆ ತರುವ ಸಮಯ ಸಂಕ್ರಾಂತಿ ಎಂದು ಕಸಾಪ ತಾಲೂಕು ಅಧ್ಯಕ್ಷ ಪಟೇಲ್ ನಾರಾಯಣಸ್ವಾಮಿ ಹೇಳಿದರು. ಅವರು ಶಿಡ್ಲಘಟ್ಟ ನಗರದ ಶ್ರೀ ವೇಣುಗೋಪಾಲಸ್ವಾಮಿ ದೇವಾಲಯ ಆವರಣದಲ್ಲಿ ಮಂಗಳವಾರ ನಡೆದ ಸಂಕ್ರಾಂತಿ ಕವಿಗೋಷ್ಠಿ ಹಾಗೂ ಗೀತಗಾಯನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಸಂಕ್ರಾಂತಿ ರೈತರಿಗೆ ವರ್ಷದ ಮೊದಲ ಹಬ್ಬವಾಗಿದೆ. ವರ್ಷವೆಲ್ಲ ರೈತರ ಜೊತೆಯಲ್ಲಿ ದುಡಿದು ದಣಿದಿರುವ ರಾಸುಗಳಿಗೆ ಮಾಡುವ ಹಬ್ಬ ಇದು. ಮನುಷ್ಯ ಹೇಗೆ ವರ್ಷವೆಲ್ಲ ಹಬ್ಬಗಳನ್ನು ಆಚರಿಸುವಂತೆ ಸಂಕ್ರಾಂತಿ ಹಬ್ಬ ಪ್ರಮುಖವಾಗಿ ಗೋವುಗಳಿಗೆ ಹಬ್ಬವಾಗಿದೆ. ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಬಹಳ ಅದ್ಧೂರಿಯಾಗಿ ಈ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ರಾಸುಗಳಿಗೆ ಮೈ ತೊಳೆದು ಬಗೆ ಬಗೆಯಾಗಿ ಸಿಂಗಾರ ಮಾಡಿ ಅವುಗಳಿಗೆ ದೃಷ್ಟಿ ತೆಗೆಯಲು ಬೆಂಕಿಯಲ್ಲಿ ಕಿಚ್ಚಾಯಿಸುತ್ತಾರೆ. ಚಳಿಗಾಲ ಎಂದರೆ ಸೋಂಕು ಕಾಯಿಲೆಗಳ ಕಾಲ. ಹಸುಗಳು ಸೋಂಕಿಗೆ ತುತ್ತಾಗುವುದನ್ನು ಕಿಚ್ಚು ಹಾಯುವಾಗ ಹಸುಗಳ ಮೈಗೆ ಬೆಂಕಿಯ ಹವೆ ತಾಕಿ ಕ್ರಿಮಿಗಳ ನಾಶವಾಗುತ್ತವೆ. ಕಿಚ್ಚು ಹಾಯುವುದರಿಂದ ಚಳಿಯಲ್ಲಿ ಹಸುಗಳಿಗೆ ಬೆಚ್ಚನೆಯ ಅನುಭವವಾಗುತ್ತದೆ ಎಂಬ ನಂಬಿಕೆಯಿಂದ ಸಂಕ್ರಾಂತಿ ದಿನದಂದು ಕಿಚ್ಚು ಹಾಯಿಸುತ್ತಾರೆ ಎಂದು ಹೇಳಿದರು. ಇನ್ನು ಹಿರಿಯ ಪತ್ರಕರ್ತರಾದ ರೂಪಸಿ ರಮೇಶ್ ಮಾತನಾಡಿ, ಆಂಗ್ಲ ಭಾಷೆ ಕ್ಯಾಲೆಂಡರ್ ಪ್ರಕಾರ ಸಂಕ್ರಾಂತಿ ಹಿಂದೂಗಳ ಮೊದಲ ಹಬ್ಬ. ಸಂಕ್ರಾಂತಿ ಎಂದರೆ ಕೆಲವು ಕ್ರಾಂತಿಕಾರಿ ಬದಲಾವಣೆಗಳನ್ನು ನಮ್ಮ ಜೀವನದಲ್ಲಿ ನಾವು ಮಾಡಿಕೊಳ್ಳುವುದು. ಅದಕ್ಕೆ ನಾವೆಲ್ಲ ಪಣ ತೊಡೋಣ. ನಮ್ಮ ದೇಶ, ನಮ್ಮ ಭಾಷೆ, ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸೋಣ ಎಂದರು. 1975-76ರಲ್ಲಿ ಕನ್ನಡ ಸಾಹಿತ್ಯ ಪುಸ್ತಕ ಪ್ರಕಟಣೆಯಾಗುತ್ತಿದೆ ಎಂದರೆ ಸಾಲುಗಟ್ಟಿ ನಿಂತು ಜನ ಪುಸ್ತಕ ಕೊಂಡುಕೊಳ್ಳುತ್ತಿದ್ದರು. ಆದರೆ ಈಗ ಉಚಿತವಾಗಿ ಪುಸ್ತಕ ಕೊಟ್ಟರೂ ಓದುವವರ ಸಂಖ್ಯೆ ವಿರಳ. ಇದೇ ಪರಿಸ್ಥಿತಿ ಮುಂದುವರೆದರೆ ಮುಂದಿನ 15-20 ವರ್ಷದಲ್ಲಿ ಯಾರೂ ಸಾಹಿತ್ಯ ಬರೆಯಲು ಹೋಗುವುದಿಲ್ಲ ಎಂದು ಆತಂಕ ವ್ಯಕ್ತಪಡಿಸಿದರು. ಇನ್ನು ಕನ್ನಡ ಭಾಷೆ, ಕನ್ನಡ ಚಳುವಳಿ, ಕನ್ನಡ ಸಾಹಿತ್ಯದ ಬಗ್ಗೆ ಶಿಡ್ಲಘಟ್ಟಕ್ಕೂ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ಗೆ ಇರುವ ನಂಟಿನ ಬಗ್ಗೆ ವಿವರಿಸಿದರು. ಕವಿಗೋಷ್ಠಿಯಲ್ಲಿ ಪಟೇಲ್ ನಾರಾಯಣಸ್ವಾಮಿ, ರೂಪಸಿ ರಮೇಶ್, ಈದರೆ ಪ್ರಕಾಶ್, GN Shyamasundar, N Sundar, Sundarachari, TT Narasimhappa ಇತರರು ಕವಿತೆ ವಾಚಿಸಿದರು. ಈ ಸಂದರ್ಭದಲ್ಲಿ R Venkatesh, SM Raviprakash, MN Nagabhushan, S Manjunath, Muni Anjinappa, ಕಲಾವಿದ ಮುನಿರಾಜು, ರಾಮಾಂಜಿ ಹಾಜರಿದ್ದರು.
ಹಬ್ಬ ಈ ಇಡೀ ವರ್ಷ ಎಲ್ಲನೂ ರೈತರು ಹೊಲ ಗದ್ದೆಗಳಲ್ಲಿ ಬೇಸಾಯ ಮಾಡಿ ಬೆಳೆಯನ್ನು ತೆಗೆದು ಆ ಬೆಳೆಯನ್ನು ನಾವು ಕಣಗಳಲ್ಲಿ ಹಿಮ್ಮಿಡಿಸ್ಕೊಂಡು ಆ ಬೆಳೆನ ಮನೆಗೆ ತುಂಬಿಸ್ಕೊಂಡು ಮಾಡ್ತಕ್ಕಂಥ ಒಂದು ಹಬ್ಬ. ಆ ಬೇಸಾಯ ಮಾಡಬೇಕಾದ್ರೆ ನಾವು ಎತ್ತುಗಳನ್ನು ಭೂಮಿನಲ್ಲಿ ಹೊತ್ತು ಅವುಗಳನ್ನು ಪಾಪ ಎಷ್ಟೋ ಕಷ್ಟಪಟ್ಟು ನಾವು ಆ ಬೆಳೆನ ಬೆಳೆದಿರ್ತೀವಿ. ಆ ಎತ್ತುಗಳು ಕೂಡ ನಮ್ಮ ಜೊತೆಯಲ್ಲಿ ಕೆಲಸ ಮಾಡಿರ್ತವೆ. ಹಾಗೆ ದನಕರುಗಳು ಕೂಡ ನಾವು ಮೇಯಿಸ್ಕೊಂಡು ಈ ದನಗಳ ಹಬ್ಬ ಅಂತೇಳಿ ಇವತ್ತು ಕಿಚ್ಚನ್ನು ಹಾಯಿಸುವುದರ ಮೂಲಕ ದನಗಳ ಹಬ್ಬವನ್ನು ಮಾಡ್ತೀವಿ. ಬಹಳ ಅದ್ಭುತವಾಗಿ ಇವತ್ತು ಹಳ್ಳಿಗಳಲ್ಲಿ ಈ ಸುಗ್ಗಿ ಹಬ್ಬವನ್ನು ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡ್ತಾರೆ. ಚೆಂಡುಗಳನ್ನು ಕಟ್ಕೊಂಡು ಸಾಯಂಕಾಲ ತಿರುಗಿಸ್ತಕ್ಕಂಥದ್ದು, ಬೆಂಕಿನ ಆಯಿಸಿ ಆ ಬೆಂಕಿ ಮೇಲೆ ದನಗಳನ್ನು ನಾವು ಹಾರಿಸ್ತಕ್ಕಂಥದ್ದು. ಯಾಕಂದರೆ ಬೆಂಕಿ ದನಗಳಲ್ಲಿ ಈ ಪಿಡಿದುಗಳು, ಈ ನವೆ, ಈಗ ಚಳಿಗಾಲದಲ್ಲಿ ನವೆ ಎಲ್ಲ ಅಂತ ಕೇಳ್ತೈತೆ. ಹಾಗಾಗಿ ಎತ್ತುಗಳನ್ನು ನಾವು ಆ ಬೆಂಕಿನಲ್ಲಿ ಆರಿಸೋದ್ರಿಂದ ಆ ಪಿಡಿದುಗಳು ಹೋಗ್ತವೆ, ಅವಕ್ಕೆ ಒಂಥರ ಬೆಚ್ಚಗೆ ಇರ್ತೈತೆ ಅಂತಕ್ಕಂಥ ಒಂದು ಸಂಕೇತ. ಚಳಿಗಾಲದಲ್ಲಿ ಚರ್ಮ ಹೊಡಿತೈತೆ. ಹಾಗಾಗಿ ಆ ಎತ್ತುಗಳನ್ನು ನಾವು ಚೆನ್ನಾಗಿ ತೊಳೆದು ಸಿಂಗಾರ ಮಾಡಿ ನಾವು ಆಚರಿಸ್ತಕ್ಕಂಥ ಒಂದು ಹಬ್ಬ ಈ ಸಂಕ್ರಾಂತಿ, ಸುಗ್ಗಿಯ ಒಂದು ಹಬ್ಬ.
ಮೊದಲಿಗೆ ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ, ಆಂಗ್ಲ ಕ್ಯಾಲೆಂಡರ್ನ ಪ್ರಕಾರ ಮೊಟ್ಟ ಮೊದಲ ಹಬ್ಬ ಈ ವರ್ಷದ್ದು ಸಂಕ್ರಾಂತಿ ಹಬ್ಬ. ಈ ಸಂಕ್ರಾಂತಿ ಹಬ್ಬ ಸಂಕ್ರಾಂತಿ ಅಂದರೆ ಕೆಲವು ಕ್ರಾಂತಿಕಾರಿಕ ಬದಲಾವಣೆಗಳನ್ನು ನಮ್ಮ ಜೀವನದಲ್ಲಿ ನಾವು ಮಾಡ್ಕೊಳ್ಬೇಕಾಗುತ್ತೆ. ನಾವು ಪಣ ತೊಡೋಣ. ನಮ್ಮ ದೇಶ, ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ಈ ಮೂರು ಬಿಟ್ಟು ಯಾರೂ ಇರೋಕ್ಕೆ ಸಾಧ್ಯನೇ ಇಲ್ಲ. ಈ ಒಂದು ಮೂರು ಸೂತ್ರಗಳೇನಿದ್ದಾವೆ, ಭಾಷೆ, ಧರ್ಮ, ಸಂಸ್ಕೃತಿ, ಈ ಮೂರನ್ನು ಚಾಚು ತಪ್ಪದೆ ನಾವು ಅನುಸರಿಸ್ಕೊಂಡು ಬಂದು ತಾಯಿ ಭುವನೇಶ್ವರಿಯ ಸೇವೆ ಮಾಡೋಣ. ಸಾಹಿತ್ಯದ ಅಧ್ಯಯನ ಮಾಡಲಿ ಅಂತ ಹೇಳ್ಬಿಟ್ಟು ಹೇಳಿ ನಾವು ಸಾಹಿತ್ಯ ಪರಿಷತ್ತಿಂದ ಒಂದು ಕರೆ ಕೊಡೋಣ, ಅದರಿಂದ ನಡೆಯೋಣ. ಬಹುಶಃ ನನ್ನ ಜ್ಞಾಪಕ ಇದೆ, 75 76ರ ಮಧ್ಯೆ ಒಂದು ಕನ್ನಡದ ಪುಸ್ತಕ ಪ್ರಕಟಣೆ ಆಗ್ತಿದೆ ಅಂತಂದರೆ ರಾಷ್ಟ್ರೋತ್ಥಾನ ಸಾಹಿತ್ಯ ಪರಿಷತ್ತಿಂದ ಸುಮಾರು ಒಂದು ಫರ್ಲಾಂಗ್ ಕ್ಯೂ ನಿಂತ್ಕೊಂಡು ಬುಕ್ಸ್ ಕೊಂಡ್ಕೊಂಡು ಹೋಗ್ತಾ ಇದ್ರು. ಇವತ್ತು ಉಚಿತವಾಗಿ ಕೊಟ್ಟರು ಓದೋ ಜನ ಇಲ್ಲ ಸಾಹಿತ್ಯ. ಇದೇ ಪರಿಸ್ಥಿತಿ ಮುಂದುವರೆದು ಬಿಟ್ರೆ ಇನ್ನು 15-20 ವರ್ಷದಲ್ಲಿ ಯಾರು ಸಾಹಿತ್ಯ ಬರೆಯೋಕೆ ಹೋಗಲ್ಲ, ಬುಕ್ಸ್ ಯಾರು ಪ್ರಿಂಟ್ ಮಾಡೋಕೆ ಹೋಗೋದಿಲ್ಲ. ಈ ಒಂದು ಅವಸ್ಥೆ ಕನ್ನಡದ ಭಾಷೆಗೆ ಬರಬಾರ್ದು. ನಾಡು ನುಡಿಯ ಸೇವೆಯನ್ನು ಇಲ್ಲಿರೋ ಕೆಲವೇ ಜನ ಆದ್ರೂ ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ನಾನು ಹೇಳಿದ ಒಂದು ಕನ್ನಡದ ಶಿಡ್ಲಘಟ್ಟದ ಇತಿಹಾಸನ ನೀವು ಇನ್ನೊಬ್ಬರಿಗೆ ಹೇಳಿ, ನಮ್ಮ ಶಿಡ್ಲಘಟ್ಟದ ಸಾಹಿತ್ಯ ಸೇವೆ ಅಜರಾಮವಾಗಿರಲಿ ಅಂತ ಹೇಳ್ಬಿಟ್ಟು ಹೇಳಿ ನಾನು ನನ್ನ ಕೆಲವೇ ವಾರದ ಅವಕಾಶ ಕೊಟ್ಟಂತಹ ಶ್ರೀಯುತ ಪಟೇಲ್ ನಾರಾಯಣಸ್ವಾಮಿ ಅವರಿಗೂ ತಮಗೆಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತಿದ್ದೇನೆ.
ಕಡೆಯ ಗಾಣಿಸೆ, ಚಳಿಯ ಘಾತವ ಕಡೆಯ ಗಾಣಿಸೆ, ಜಲಜ ಸಕನುತ್ತರಕ್ಕೆ ತಿರುಗುತ್ತ ವಿಲಸಿತವಗೊಳಿಸುತ್ತಲಿರುವನು ಚೆಲ್ಲಿ ಕಿರಣಗಳ, ವಿಲಸಿತವಗೊಳಿಸುತ್ತಲಿರುವನು ಚೆಲ್ಲಿ ಕಿರಣಗಳ. ಅಲಸ ನೀಗುತ್ತಲೆತ್ತು ಮೇಲಕ್ಕೆ, ಅಲಸ ನೀಗುತ್ತಲೆತ್ತು ಮೇಲೆ.
ನಾ ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ.
ಗಂಡರ ಗಂಡ ಧೀರ ಪ್ರಚಂಡ ಕೃಷ್ಣ ದೇವರಾಯ ಆಳಿದ ವೈಭವದೆ. ಗಂಡರ ಗಂಡ ಧೀರ ಪ್ರಚಂಡ ಕೃಷ್ಣ ದೇವರಾಯ ಆಳಿದ ವೈಭವದೆ. ಕವಿಗಳ ನಾಡು ಕವಿಗಳ ಬೀಡು.
ಆರೋಗ್ಯಕರವಾದ. ಇವತ್ತು ನಾವೇನು ಮಾಡ್ತಿದ್ವಿ? ಬೆಲ್ಲದ ಕಾಫಿ ಕುಡಿತಾ ಇದ್ವಿ. ಅವಾಗೆಲ್ಲ ನಾವು ಕುಡಿದು ನಾವು ಈ ಥರ ಇದ್ದೀವಿ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಂಡಿದ್ದೆ. ಯಾಕೆಂದರೆ ಒಂದು ಗಂಟೆಯಲ್ಲಿ ನಮಗೆ ಯಾವುದೇ ಊಟದ್ದು ವ್ಯವಸ್ಥೆ ಇರಲಿಲ್ಲ, ನಡ್ಕೊಂಡು ಹೋಗ್ತಾ ಇದ್ವಿ ಶಾಲೆಗೆ. ಆವಾಗ ಎಷ್ಟು ಕೊಡೋರು ಅಂದ್ರೆ 3 ಪೈಸಾ ಅಂದರೆ 6 ಕಾಸು ಅಂತದ್ದು. ಅದು ಕೊಟ್ಟರೆ ಬೆಲ್ಲ ಒಂದಷ್ಟು ಏನು ಕಡಲೆಪಪ್ಪು ಕೊಟ್ಟರೆ ನಾವು ಜೋಬಲ್ಲಿ ಹಾಕೊಂಡು ಮಧ್ಯಾಹ್ನ ತಿಂದು ನೀರು ಕುಡಿತಾ ಇದ್ವಿ, ಹೊಟ್ಟೆ ತುಂಬ ಹೋಗುತ್ತೆ.
ಕನೆಕ್ಟ್ ಮಾಡೋಕ್ಕಾಗಿಲ್ಲ. ಆಗಲಿಲ್ಲ.
ಸರಿ, ಕಡಲೆಕಾಯಿ ಅಷ್ಟೇ. ಕಬ್ಬು ತಿಂದಷ್ಟು ನಿಮಗೆ ಹಲ್ಲುಗಳು ಏನೋ ಗಟ್ಟಿ ಬರುತ್ತೆ.
ಬೇಗ ಬೇಗ ಬಾಪ, ಬೇಗ.
ನಾವೇನು ಮಾಡ್ತೀವಿ, ಅದನ್ನ ತಿನ್ನಕ್ಕಾಗಲ್ಲ, ಯಾರೋ ಯಾರು ಕೊಟ್ಟಿದ್ದು ಹಿಂಗೆ ಅಂತೀವಿ.
ಹಾಂ
ಆದರೆ ನೀವು ಅದನ್ನು ಸಿಪ್ಪೆ ಸಮೇತ ಕಚ್ಚಿ ತಿಂದರೆ ಇವತ್ತು ಹಲ್ಲುಗಳು ನನ್ನ ಗಟ್ಟಿಯಾಗಿದೆ.
ಹಾಂ RTK.
ಇವರು ನಮ್ಮವರು, ನಾವೆಲ್ಲ ಕನ್ನಡಿಗರು, ಕನ್ನಡಾಂಬೆಯ ಸುಪುತ್ರರು. ನಮ್ಮವರು ಇವರು, ಇವರು ನಮ್ಮವರು. ಸಹೃದಯ ಸಂಪನ್ನ ಸಹನಶೀಲರು, ಸವಿನಯ ಸದ್ಗುಣ ಸಾಂದ್ರಕರು, ಸದಾಚಾರ ಸಂಸ್ಕೃತಿಯ ಸಂಪನ್ನರು ನಾವೆಲ್ಲ ಕನ್ನಡಿಗರು.
ಸ್ವತಃ.
ನನ್ನ ಎತ್ತಿ ಹೊತ್ತು ಹಾಲುಣಿಸಿ, ನನ್ನ ಎತ್ತಿ ಹೊತ್ತು ಹಾಲುಣಿಸಿ, ತುತ್ತು ಬಾಯಿಗೆ ಇಟ್ಟು ಬೆಳೆಸಿ, ತುತ್ತು ಬಾಯಿಗೆ ಇಟ್ಟು ಬೆಳೆಸಿ, ನನ್ನ ದೊಡ್ಡವನನ್ನು ಮಾಡಿ ಸರಿಯಾದ ದಾರಿ ತೋರಿಸುತ್ತಾ ನನ್ನ ಜೊತೆಯಲ್ಲಿದ್ದೆ, ನನ್ನ ಜೊತೆಯಲ್ಲಿದ್ದೆ. ಈಗ ನನ್ನ ಜೊತೆಯಲ್ಲಿಲ್ಲ. ಆದರೂ ನನ್ನ ಹೆತ್ತ ತಾಯಿಗೆ ನಾನು ಏನು ಕೊಟ್ಟರೂ ಸಾಲದು. ಆದರೂ ನನ್ನ ಹೆತ್ತ ತಾಯಿಗೆ ಏನು ಕೊಟ್ಟರೂ ಸಾಲದು.
ಏನಂತ ಕರೆಯಲಿ ಶಿವನ, ಏನಂತ ಕರೆಯಲಿ ಶಿವನ. ನಾನೇ ಒಂದು ಹುತ್ತವಾದೆ, ನೀನೇ ಒಂದು ಸರ್ಪವಾದೆ. ನಾನೇ ಒಂದು ಹುತ್ತವಾದೆ, ನೀನೇ ಒಂದು ಸರ್ಪವಾದೆ. ಸರ್ಪವಿಲ್ಲದ ಮ್ಯಾಲೆ ಬಲಿ ಹುತ್ತ ನಾನಾದೆ. ಏನಂತ ಕರೆಯಲಿ ಶಿವನ.
ಕನ್ನಡ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ ನಮಗೆ ಅರ್ಥವಾಗಬೇಕಾದ್ರೆ ಹಳ್ಳಿ ಜನಕ್ಕೆ ಫಸ್ಟ್ ಅರ್ಥವಾಗಬೇಕು. ಯಾಕಂದ್ರೆ ನಮ್ಮ ತಾಲೂಕು ಗಡಿ ಭಾಗದಲ್ಲಿರುವಂಥ.
ನಾವು ಮೊದಲು ಹಳ್ಳಿಗಳಲ್ಲಿ ಬದಲಾವಣೆ ಆಗಬೇಕು. ಈಗಾಗಲೇ ಮಕ್ಕಳು ವಿದ್ಯಾಭ್ಯಾಸ ಹೆಚ್ಚು ಮಾಡ್ತಾ ಇರೋದ್ರಿಂದ ಕನ್ನಡ ಭಾಷೆ ಮಾತಾಡೋದು ಜಾಸ್ತಿ ಆಗಿದೆ. ನಮ್ಮೂರಲ್ಲೇ ಮುಂಚೆ 75% ತೆಲುಗು ಭಾಷೆ ಮಾತನಾಡ್ತಾ ಇದ್ರು ನೋಡಿ. ಅವ್ರ ಮನೆಯಲ್ಲೇ ಕನಿಷ್ಠ ಈಗಲೂ ಕೂಡ 50% ತೆಲುಗು ಮಾತನಾಡ್ತಾರೆ. ಹಾಗಾಗಿ ಹಳ್ಳಿಗಳಲ್ಲಿ ತೆಲುಗು ಭಾಷೆಯನ್ನ ಬದಲಾವಣೆ ಮಾಡಬೇಕಾದ್ರೆ ಕನ್ನಡ ಸಾಹಿತ್ಯ ಪರಿಷತ್ತನ್ನ ನಾವು ಪ್ರತಿಯೊಂದು ಹಳ್ಳಿ ಕಡೆ ತೆಗೆದುಕೊಂಡು ಹೋಗುವಂತ ಕಾರ್ಯ ಆಗಬೇಕು.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ ನಾವು ಹೇಳೋದು ಇಷ್ಟೇ, ಎಲ್ಲರೂ ಒಗ್ಗಟ್ಟಾಗಿರೋಣ, ಒಂದಾಗಿ ಹೋಗೋಣ. ತಪ್ಪು ಒಪ್ಪು ಸಹಜ, ಅದನ್ನು ಎತ್ತಿ ಹಿಡಿದು ತೋರಿಸುವಂಥ ಕೆಲಸ ನಮಗೆ ಬೇಕಿಲ್ಲ. ಅವ್ರು ತಪ್ಪು ಅವ್ರು ತಿನ್ಕೊಂತಾರೆ.
ಎಂದು ಬೆಳಕಾಗಿರ್ಬೇಕು ಅಂತ. ನಮ್ಮ ಮನೆ ಮನೆಗಳು ಬೆಳಕಾಗಿದ್ರೆ ನಾವ್ ಏನ್ ಬೇಕಾದ್ರೂ ಸಾಧಿಸಬಹುದು ಅಂತ. ಮತ್ತೆ ಕರುಣೆ, ಪ್ರೀತಿ, ಆತ್ಮೀಯತೆ ಹೃದಯದಲ್ಲಿ ತುಂಬಿರಬೇಕು ಅಂತ. ಮತ್ತೆ ರಾ ಅಂದ್ರೆ ರಂಗು ರಂಗಿನ ರಂಗೋಲಿ. ನಾವೆಲ್ಲ ಈ ಒಂದು ಸಾಮಾನ್ಯವಾಗಿ ಹಬ್ಬದ ದಿನ ಎಷ್ಟು ತುಂಬಾ ಅದ್ಭುತವಾದ ಒಂದು ರಂಗೋಲಿಗಳನ್ನ ಹಾಕ್ತೀವಿ.
ಒಂದು ಬಂಗಾರದ ಸೆಟ್ಟೆ ಬಲಗೈಲಿ ಹಿಡಕೊಂಡು ಹೊನ್ನ ಬಿತ್ಯಾರೋ ಹುಳಿ ಸಾಲ, ಹೊನ್ನ ಬಿತ್ಯಾರೋ ಹುಳಿ ಸಾಲ.
ಹಿಡಿದಿಟ್ಟ ನೀರಿನಂತೆ ಬಸಿದು ಹೋಗುವ ಮುನ್ನ ಬಳಸಬೇಕು ಪ್ರತಿ ಕ್ಷಣ ವ್ಯರ್ಥವಾಗದಂತೆ. ಬಸಿದು ಹೋಗುವ ಮುನ್ನ ಬಳಸಬೇಕು ಪ್ರತಿ ಕ್ಷಣ ವ್ಯರ್ಥವಾಗದಂತೆ. ನಮಸ್ಕಾರ. ಆಗಲಿ ನಮ್ಮ ಚೆಲುವ ಕನ್ನಡ ನಾಡು, ಬದುಕು ಬಲು ದಿನವಿದೆಯೋ.